ಬನ್ನಿ, ಇವಾಗ ಅವ್ರ ಮನೆ ಹತ್ರನೇ ಹೋಗೋಣ.
ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ದೊಡ್ಡಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ.
ನಮ್ಮ ದೊಡ್ಡಮ್ಮನ ಜೊತೆ ನೀವು ಬನ್ನಿ ನಮ್ಮ ಮನೆ ಹತ್ರ. ದೊಡ್ಡಮ್ಮನ ಜೊತೆ ನೀವು ಬನ್ನಿ.
ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಗೆ ಹೋಗೋಣ.
ನಿಮ್ಮ ಮನೆ ಒಂದು 50 ಮೀಟ್ರು, ಅಲ್ಲಿಂದ 50 ಮೀಟ್ರು ನನ್ನ ತಂಗಿ ಮನೆ ಅಷ್ಟೇ. ಈಗ ನಾನು ಹೊರಡ್ತಾ ಇದ್ದೀನಿ. ಅಲ್ಲ ಟೈಮ್ ಬಂದು 3 ಗಂಟೆ ಆಗಿದೆ. ನಾವು ಸ್ನ್ಯಾಕ್ಸ್ನ ಅವನಿಗೆ ಕೊಡೋದ್ರೊಳಗೆ ಏನು 6 ಆಗುತ್ತೋ 8 ಆಗುತ್ತೋ ಗೊತ್ತಿಲ್ಲ. ಈಗ ಹೋಗಿ ಸಮೋಸ ರೆಡಿ ಮಾಡೋಣ, ಬೇಗ ಬೇಗ ಹೋಗೋಣ ಬನ್ನಿ. ನಿಮ್ಮ
ಏನಕ್ಕೆ ನಿಮ್ಮ ತಂಗಿ ಮಾತಾಡ್ತಾ ಇಲ್ಲ ಅಂತ ಯಾರಾದರೂ ಕಮೆಂಟ್ ಮಾಡಿರೆ?
ಹೇಳ್ತೀನಿ ಬಿಡು, ಅದ್ರಾಗ ಏನೈತೆ, ನನ್ನ ತಂಗಿ ಮೂಗಿ ಅಂತವ. ಟೇಸ್ಟು ತುಂಬ ಚೆನ್ನಾಗೈತೆ. ಇಷ್ಟೊತ್ತಿಗೆ ಸಮೋಸ ಕತೆ ಮುಗೀತು. 3 ಗಂಟೆಯಿಂದ 6 ಗಂಟೆವರೆಗೂ ಆಗಿದೆ ಸಮೋಸ ಮಾಡಿರೋದು. ಮಾಡಿದ್ದಕ್ಕೂ ಟೇಸ್ಟ್. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ ಯಾವುದ್ರ ಬಗ್ಗೆ, ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನನ್ನ ತಂಗಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಕಾರಣ ಏನು ಅಂದರೆ ಸಮೋಸ ಮಾಡೋಣ ಅಂತ ಹೇಳಿ. ನನ್ನ ತಂಗಿ ಮಗನಿಗೆ ರಜೆ ಇರೋದ್ರಿಂದ ಅವನಿಗೆ ಸಮೋಸ ಏನಾರ ಸ್ಪೆಷಲ್ ರಜದಲ್ಲಿ ಅಂದರೆ ಸ್ವಲ್ಪ ಅಂದರೆ ಆಚೆ ಸಿಗ್ತಕ್ಕಂಥ ಫುಡ್ಗಳನ್ನ ಮನೇಲೇ ಮಾಡಿಕೊಡು ಅಂತ ಅವನು ಮೊದಲೇ ರಜೆ ಬರೋದಕ್ಕೂ ಮುಂಚೆನೇ ಹೇಳಿದ್ದ. ಅದಕ್ಕೋಸ್ಕರ ಇವತ್ತು ಸಮೋಸ ಮಾಡ್ತಾ ಇದ್ದೀನಿ ಅಂತ ಅಂದ್ಲು. ನಾನು ವಿಡಿಯೋನೂ ಆಗುತ್ತೆ ಅಂತೇಳಿ ನಾನು ಕೂಡ ಬರ್ತೀನಿ ಅಂತ ಹೇಳಿದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಅವ್ರ ಮನೆ ಹತ್ರನೇ ಹೋಗೋಣ.
ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ದೊಡ್ಡಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ.
ನಮ್ಮ ದೊಡ್ಡಮ್ಮನ ಜೊತೆ ನೀವು ಬನ್ನಿ ನಮ್ಮ ಮನೆ ಹತ್ರ. ನಮ್ಮ ಮನೆಗೆ ಹೋಗೋಣ. ನಮ್ಮ ದೊಡ್ಡಮ್ಮನ ಜೊತೆ ನೀವು ಬನ್ನಿ.
ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಗೆ ಹೋಗೋಣ.
ನನ್ನ ತಂಗಿ ಮನೆ ನಿಮ್ಗೆಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿಂದ ಒಂದು 100 ಮೀಟ್ರ್ ದೂರ ಇರ್ಬೋದು ಅಷ್ಟೇ. ಎಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನನ್ನ ನಾದಿನಿ ಮನೆ ಒಂದು 50 ಮೀಟ್ರು, ಅಲ್ಲಿಂದ 50 ಮೀಟ್ರು ನನ್ನ ತಂಗಿ ಮನೆ ಅಷ್ಟೇ. ಈಗ ನಾನು ಹೊರಡ್ತಾ ಇದ್ದೀನಿ. ಅಲ್ಲ ಟೈಮ್ ಬಂದು 3 ಗಂಟೆ ಆಗಿದೆ. ನಾವು ಸ್ನ್ಯಾಕ್ಸ್ನ ಅವನಿಗೆ ಕೊಡೋದ್ರೊಳಗೆ ಏನು 6 ಆಗುತ್ತೋ 8 ಆಗುತ್ತೋ ಗೊತ್ತಿಲ್ಲ. ಈಗ ಹೋಗಿ ಸಮೋಸ ರೆಡಿ ಮಾಡೋಣ, ಬೇಗ ಬೇಗ ಹೋಗೋಣ ಬನ್ನಿ. ನಿಮ್ಮನ್ನು ನಾನು ನನ್ನ ತಂಗಿ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ. Let's come. ಅಲ್ಲಿಗೆ ಹೋಗೋದಕ್ಕೆ ಮೇಯ್ನ್ ರೋಡ್ ಬಂದು ಬೇರೆ ಕಡೆಯಿಂದ ಇದೆ. ನಾನು ಅರ್ಜೆಂಟಲ್ಲಿ ಅಂದರೆ ನಮ್ಮ ನಾದಿನಿ ಮನೆಗೂ ಮತ್ತು ನನ್ನ ತಂಗಿ ಮನೆಗೂ ನಾವು ಓಡಾಡೋದಕ್ಕೆ ಅಂತ ಇದೊಂದು ಕಾಲ್ದಾರಿ ಅಂತ ಅಂತೀವಲ್ಲ, ಅದನ್ನು ಮಾಡ್ಕೊಂಡಿದ್ದೀವಿ ನೋಡಿ. ಅಲ್ಲಿ ಗ್ರೀನ್ ಕಲರ್ ಕಾಣೋದೇ ನನ್ನ ನಾದಿನಿ ಮನೆ. ಅಲ್ಲಿಂದ ಒಂದು 50 ಮೀಟ್ರು ಇದೆ ಅಂತ ಅನ್ಬೋದು ನನ್ನ ತಂಗಿ ಮನೆ, ಅಷ್ಟೇ ಹತ್ರ. ನಾದಿನಿ ಮನೆ ಹತ್ರ ಆಗಲಿ ನನ್ನ ತಂಗಿ ಮನೆ ಹತ್ರ ಆಗಲಿ ಎಲ್ಲರ ಮನೆ ಹತ್ರನೂ ಕೂಡ ಸಾಕಷ್ಟು ಹೂವಿನ ಗಿಡಗಳನ್ನ ಅಂದರೆ ಶೋ ಪ್ಲ್ಯಾಂಟ್ಗಳನ್ನ ಇಟ್ಕೊಂಡಿದ್ದೀವಿ, ಅಂದರೆ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಬಂದರೆ ನಾನು ನೋಡೋದೇ ಗಿಡಗಳು ನೋಡ್ದಲೇ ನಾನು ಮನೆ ಒಳಗಡೆ ಬರೋದೇ ಇಲ್ಲ. ಆ ಕಡೆ ಸೈಡು ಕೂಡ ತುಂಬ ಹೂವಿನ ಗಿಡಗಳು, ಶೋ ಪ್ಲ್ಯಾಂಟ್ಗಳು ಇದ್ದಾವೆ. ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ನನ್ನ ತಂಗಿ ಮಗ ಆಮೇಲೆ ಹೋಗೋಣ ಬಾರ್ ದೊಡ್ಡಮ್ಮ ಅಂತ ಕರೆದ.
ಎಲ್ಲ ರೆಡಿ ಆಯ್ತಾ ರಿಶು?
ಹಾಂ, ಇನ್ನೂ ಮಾಡ್ತೈತೆ,
ರೆಡಿ ಆಯ್ತು ಆಗಿಲ್ವ ಇನ್ನೂ?
ಇನ್ನೂ ರೆಡಿ ಮಾಡ್ತಾವ್ರೆ, ನೀವು ಬರ್ಲಿ ಅಂತ ಕಾಯ್ತಿದ್ದೀನಿ.
ನನಗೆ ವೆಯ್ಟಿಂಗಾ? ನಾನಿವಾಗ ಅಡುಗೆ ಮನೆಗೆ ಹೋಗ್ತಾಯಿದ್ದೀನಿ. ನನ್ನ ತಂಗಿ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ಲು, ಅಂದರೆ ಸಮೋಸ ಮಾಡೋದಕ್ಕೆ ಅಂತ. ಅವಳಿಗೆ ಗೊತ್ತಿಲ್ಲ ಸಮೋಸ ಮಾಡೋದು ಮಾಮೂಲಿ ಅವಳು ಸಮೋಸ ಮಾಡ್ದಂಗೆ ಅಂತ ತಿಳ್ಕೊಂಡಿದ್ದಾಳೆ. ಆದರೆ ಸಮೋಸ ಮಾಡೋದ್ರೊಳಗೆ ಈ ವಿಡಿಯೋ ಮಾಡಿಕೊಂಡು ಏನೇನೆಲ್ಲ ಆಗುತ್ತೆ ಅಂತ ಅವಳಿಗಿನ್ನೂ ಸರಿಗೆ ಗೊತ್ತಿಲ್ಲ. ಇನ್ನು ಎಲ್ಲ ಕ್ಲೀನಾಗಿದೆ ಸ್ಟವ್ ಎಲ್ಲ, ಇನ್ನೂ ಏನು ರೆಡಿಯಾಗಿ ರಿಶು, ಇನ್ನು ಆಲೂಗೆಡ್ಡೆ ಇನ್ನೂ ಬೇಯೋಕ್ಕಿಟ್ಟಿಲ್ಲ. ಏನು ಹಂಗಾರೆ 9 ಗಂಟೆ ಆಗ್ಬೋದು ನೀನು ಸಮೋಸ ತಿನ್ನೋದು. ಬಾ ಈಗ ಬೇಗ ಬೇಗ ರೆಡಿ ಮಾಡೋಣ, ವಿಡಿಯೋ ಇಡಿ ಬಾ.
ಇದ್ರಲ್ಲಿ ತೋರಿಸ್ತಾರಲ್ಲ, check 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 ಅಂತ ತೋರಿಸ್ತಾರೆ.
ಎಷ್ಟೊತ್ತಾಗುತ್ತೆ? ಒಂದು ಅರ್ಧ ಗಂಟೆ ಬೇಕೇ? ಈಗ ಆಲೂಗೆಡ್ಡೆ ಬೇಕಿಡ್ಬೇಕಾ ಫಸ್ಟು?
ಇಟ್ಬಿಟ್ಟು ಒಂದ್ ಸ್ವಲ್ಪ ಹಿಟ್ಟು ಕಲಸಿಟ್ಕೊಳ್ಳೋಣ.
ಹ್ಞೂ ಸರಿ, ಬಂದೆ ತಡಿ. ರಿಷು ಬಾರಮ್ಮ. ನನ್ನ ತಂಗಿ ಮಗನ ವಿಡಿಯೋ ಮಾಡೋದಕ್ಕೆ ಅಂತ ಕರೀತಾ ಇದ್ದೀನಿ, ಆದರೆ ಅವನಂತೂ ಎಷ್ಟು ಆ್ಯಕ್ಟಿವ್ ಅಂದರೆ ಹೈಪರ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಅವನು ದಿನ ಬೆಳಗ್ಗೆ ಎದ್ದರೆ ಬೇರೆ ಅಂದರೆ ನಮ್ಮ ಮನೆ ಹತ್ರನೂ ಕೂಡ ಬರಲ್ಲ, ಆಚೆನೂ ಹೋಗಲ್ಲ, ಮನೆ ಒಳಗಡೆನೇ ಯಾವುದ್ಯಾವುದೋ ಆಟಗಳನ್ನ ಹುಡುಕಂತಾನೆ. ಮತ್ತು ರಿಪೇರಿಗಳು ಜಾಸ್ತಿ, ಯಾವುದಾದ್ರೂ ಒಂದು ಬ್ಯಾಟ್ರಿಗಳು ಸಿಕ್ಕಿದ್ರೆ ಅವನ್ನ ಏನಾದರೂ ಒಂದು ಮಾಡ್ತಾ ಇರೋದು, ಈ ರೀತಿ ಕೆಲಸ ತುಂಬ ಮಾಡ್ತಾನೆ. ಅದ್ರಾಗಂತೂ ಈ ರಜಾ ಕಳೆಯೋವರೆಗೂ ಮಕ್ಕಳನ್ನು ಮನೇಲಿಟ್ಕೊಂಡು ಮೇಂಟೈನ್ ಮಾಡೋದು ಅಂದರೆ ಎಲ್ಲ ತಾಯಂದ್ರಿಗೂ ಕೂಡ ಒಂದು ಸವಾಲು ಅಂತಲೇ ಹೇಳ್ಬೋದು. ನೋಡಿ, ನನ್ನ ತಂಗಿ ಮನೇಲಿರ್ತಕ್ಕಂಥ ಈ ಗಣಪತಿ ವಿಗ್ರಹ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ತೋರಿಸ್ಕೊಂಡು ಆಲೂಗಡ್ಡೆ ಎಷ್ಟು ತಗೊಬೇಕೆ? ಎರಡಕ್ಕೆ ಎಷ್ಟಾಗ್ತವೆ?
ಆಗ್ತವೆ ಒಂದು ಏಳೆಂಟಾದ್ರೂ
ಹೌದಾ? ಇದು ಬೇರೆ ತರಕಾರಿನೂ ಹಾಕ್ಬೋದಾ?
ಹಾಕ್ಬೋದು. ವೆಜ್ ಎಲ್ಲ ಹಾಕ್ಬೋದು. ತರಕಾರಿ ಇಷ್ಟಪಡೋರು ತರಕಾರಿ ಹಾಕ್ಬೋದು. ಆದರೆ ನಾನಿವತ್ತು ಪಟೋಟ ಸಮೋಸ ಮಾಡ್ತಾ ಇದ್ದೀವಿ.
ಬರೀ ಆಲೂಗೆ.
ಆದರೆ ನನ್ನ ಮಗನಿಗೆ ಸಮೋಸ ವೆಜ್ ಇಷ್ಟ
ಸಿಪ್ಪೆ ಏನು ಎರಿಯಂಗಿಲ್ಲ.
ಏ ಪಟೂಟ ಅಲ್ಲ, ಪಟಾಟ.
ಆಗಲ್ಲ, ಅದರಿಂದ ಪಟೋಟ
ಪಟೂಟ. ಥೋ, ನಂಗೆ ಕನ್ಫ್ಯೂಸ್ ಮಾಡಿದೆ. ಕನ್ನಡದಲ್ಲಿ ಏನಂತಾರೆ ಮರ್ತೋಯ್ತು.
ಆಲೂಗೆಡ್ಡೆ
ಆಲೂಗಡ್ಡೆ.
ಹ್ಞೂ, ಅದೇ.
ಆಲೂಗಡ್ಡೆ.
ತರಕಾರಿದು ಮಾಡ್ಬೋದು, ಎಲ್ಲ ತರಕಾರಿನೂ ಹಾಕಿ. ಆದ್ರೆ ನನ್ನ ಮಗಂಗೆ ಆಲೂಗೆಡ್ಡೆ ಸಮೋಸ ಅಂದ್ರೆ ಇಷ್ಟ, ಅದರಿಂದ ಇವತ್ತು ಆಲೂಗೆಡ್ಡೆ ಸಮೋಸ.
ವೆಜ್ ತರಕಾರಿ ಹಾಕಿದ್ರೆ ಇಷ್ಟ ಆಗಲ್ವಾ ಮಗ?
ಹ್ಞೂ.
ಕ್ಯಾಬೇಜ್ ಹಾಕ್ಬೋದು, ಚೆನ್ನಾಗಿರುತ್ತೆ.
ಏ ಥೂ, ಬೇಡ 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 ಬೇಡ,
ಇದು ಹಾಕ್ಬಾರ್ದು.
ಬರೀ ಆಲೂಗೆಡ್ಡೆನೆ ಹಾಕೋದು.
ನಂಗೆ ಗೊತ್ತಿಲ್ಲ ಒಟ್ನಲ್ಲಿ ಕ್ಯಾಬೇಜ್.
ಅವತ್ತು ಇಷ್ಟ ಆಗಿತ್ತಾ ಮಾಡಿದ್ಲಂತಲ್ಲ.
ಹ್ಞೂ.
ಸ್ವಲ್ಪ ಸಮೋಸ,
ಈಗ ಫಸ್ಟು ಆಲೂಗೆಡ್ಡೆ ಬೇಯಕ್ಕೆ ಇಟ್ಕೊಂಡ್ಬಿಡೋಣ. ಬಾ ಕೈಗೆ ಬಾ.
ಸ್ವಲ್ಪ ಆಲೂಗೆಡ್ಡೆ ಉಪ್ಪು ಹಾಕ್ಬೇಕಲ್ವ, ಅದರಿಂದ ಸ್ವಲ್ಪ ಸಾಲ್ಟ್ ಉಪ್ಪು ಹಾಕೋಣ.
ಉಪ್ಪು ಹಾಕ್ಬೇಕಾ? ಆಲೂಗೆಡ್ಡೆಗೆ ಉಪ್ಪು ಹಾಕಿ ಕೂಗಕ್ಕಿಡೋದ? ಎಷ್ಟದು? ಒಂದು ಕೂಗು ಎರಡು ಕೂಗು ಆ ಥರ ಎಷ್ಟು ವಿಸಲ್ಲು?
ಸಣ್ಣ ಸ್ವಲ್ಪ ಸಿಮ್ಮಲ್ಲಿಟ್ರೆ ಒಂದು ಸಾಕು, ಇಲ್ಲ ಅಂದರೆ ಎರಡು ಎರಡು ಸಲ ವಿಷಲ್ ಆಗುತ್ತೆ.
ಆಲೂಗೆಡ್ಡೆನ ಒಂದು ವಿಸಲ್ ಬರೋವರೆಗೂ ಕೂಗಕ್ಕೆ ಇಟ್ಬಿಟ್ಟು ಅಷ್ಟರಲ್ಲಿ ನಾವು ಸಮೋಸಾಗೆ ಮೈದಾ ಹಿಟ್ಟನ್ನು ಕಲಸಿಟ್ಕೊಳ್ಳೋಣ. ಅಷ್ಟರಲ್ಲಿ ನೆನ್ಕೊಳುತ್ತೆ. ಮೈದಾ ಹಿಟ್ಟನ್ನು ಕಲಸಿ ಹಾಗೆ ಈರುಳ್ಳಿನೂ ಚಾಪ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಬೇಕು, ಸಾಕು ಸಾಕು. ಕಟ್ ಎಷ್ಟಾಕ್ಬೇಕುಪ್ಪ?
ಹ್ಞೂ, ಹಾಕು.
ಸಾಕಾ?
ಸ್ವಲ್ಪ ಹಾಕು. ಹ್ಞೂ, ಸಾಕು.
ಖಾರದ ಪುಡಿ ಸಾಕಾ?
ಆಲೂಗಡ್ಡೆಗೆ.
ಹಾಂ.
ಹ್ಞೂ, ಚೂರು. ಹಾಂ, ಅಷ್ಟೇ.
ಈಗ ಯಾವದಕ್ಕೆ ಕಲಸಿ?
ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ.
ಇಡಿ ಇಡಿ. ಚಪಾತಿ ಹಿಟ್ಟು. ಎಣ್ಣೆ ಹಾಕ್ಬೇಕಾ ಇಲ್ಲ?
ಒಂದು ಸ್ಪೂನ್ ಎಣ್ಣೆ ಕಾಸು ಹಾಕೊಂಡು, ನಾನು ಅವತ್ತು ಹಾಕಿರ್ಲಿಲ್ಲ, ಈಗ ಕಾಸು ಹಾಕ್ತೀಯಾ?
ಹ್ಞೂ, ಈಗ ಎಣ್ಣೆ ಪೂರ್ತಿ ಹಾಕದ ಇಷ್ಟು ಕಾಯ್ದೈತೆ ಈಗ. ಸಾಕಾ?
ಸ್ಪೂನಲ್ಲಿ ಈರುಳ್ಳಿ ಎಲ್ಲಿದೆ? ಈರುಳ್ಳಿ ಕಟ್ ಹಾಕು.
ಸಾಕು. ಫಾಸ್ಟ್ ಈಗ ಸಣ್ಣದಾಗಿ ಹಚ್ಬೇಕಾ?
ಹ್ಞೂ, ಸ್ವಲ್ಪ ಪಲ್ಯಗಳಿಗೆಲ್ಲ ಹಚ್ಚಿ.
ಈ ಚುರ್ಮುರಿಗೆ ಹಚ್ಚುತ್ತೀವಲ್ಲ, ಅಷ್ಟು ಸಣ್ಣದಾಗ ಬೇಡವಾ?
ಹಾಂ, ಅಷ್ಟು ಸಣ್ಣದಾಗೆ ಬೇಕು. ಅದರೊಳಗೆ ಸ್ಟಫ್ ಮಾಡ್ತೀವಿ ತುಂಬೋದ್ರಿಂದ, ಸ್ಟಫಿಂಗಿಂದ ಅದು ಸ್ವಲ್ಪ ಸಣ್ಣ.
ಸಣ್ಣದು ಹಚ್ಚಾಕ್ಬೇಕಾ?
ಹ್ಞೂ.
ಡೈರೆಕ್ಟ್ ಆಗಲ್ವಾ?
ಡೈರೆಕ್ಟ್ ಹಾಕಿದ್ರೆ ಆಗುತ್ತೆ,
ಆಗಲ್ಲ. ನೋಡ ಆಗುತ್ತೆ.
ಆ.
ಬ್ಲೇಡ್ ಎಲ್ಲ ಹೋಗುತ್ತೆ.
ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಪೀಸ್ ಮಾಡಿ ಹಾಕೊಂಡ್ರೆ
ಮಾಡಿದ್ರೆ ಸಣ್ಣದಾಗಿ ಚಾಪ್ ಆಗುತ್ತೆ.
ಈಸಿ ಆಗುತ್ತೆ.
ಇದು ಹಿಟ್ಟು ಸಾಕಲ್ವಾ? ಅದ ನೋಡೋದು ಸರಿ.
ಈಗ ನೋಡು, ಬರ್ರ
ಸ್ವಲ್ಪ ಹೊತ್ತು ನೆನೆ.
ಸೌಂಡ್ ಬರ್ತಾ?
ಸೌಂಡ್ ಬರುತ್ತೆ. ನಮ್ಮಮ್ಮ ಎಳಿಯೋದು ನೋಡು ಅಂದಿದ್ಲು.
ಎಷ್ಟು ಈಸಿಯಾಗಿ ಆಗೋಯ್ತು. ಹಾಂ, ಇಂಪ್ರೂವ್ ಆಗಿಬಿಟ್ಟಿದೆ.
ಅದೇ ಎಲ್ಲ ಟೆಕ್ನಾಲಜಿ.
ಆದರೂ ಕೆಲ್ಸಗಳು ಕಷ್ಟ ಅಂತೀವಿ ಅಲ್ವಾ?
ಅದೇ ಇಲ್ದದ್ಕ ಹಂಗಂತೀವಿ,
ಇದನ್ನ ಮಾಡೋರು ಇಲ್ಲ.
ಓ,
ಅವೆಲ್ಲ ಇದ್ದಿದ್ರೆ ಏನಿಲ್ಲ.
ಈ ಕೆಲಸ ಮಾಡೋರು ಇಲ್ಲ ಸದ್ಯದಲ್ಲಿ.
ಆಲೂಗೆಡ್ಡೆನೂ ಬೆಂದಿದೆ, ವಿಸಲ್ ಕೂಗಿದೆ, ಅದು ಕುಕ್ಕರ್ ಬಿಡಬೇಕಷ್ಟೇ. ಇನ್ನೇನು ಹಿಟ್ಟು ಕೂಡ ರೆಡಿಯಾಗಿದೆ, ಸಾಫ್ಟಾಗಿ ಎಲ್ಲ ನೆನೆಸೋಕೆ. ಮತ್ತು ಈರುಳ್ಳಿ ಕೂಡ ಚಾಪ್ ಆಗಿದೆ, ಅಂದರೆ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀವಿ. ಈಗ ಅದಕ್ಕೆ ಮಸಾಲೆಗೆ ಏನೇನು ಹಾಕ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಆಮೇಲೆ ಸಮೋಸನ ರೆಡಿ ಮಾಡೋಣ ಬನ್ನಿ.
ಏಯ್.
ಈಗ ಹಂಗೆ ನಿದ್ದೆ ಮಾಡುತ್ತಾ ರಿಷು? ಅಲ್ಲಿಂದ ನಿದ್ದೆ ಹೋಗ್ಲಿಲ್ವೇನು ಅಲ್ಲಿಂದ ಇಲ್ಲಿಗೆ ಎತ್ಕೊಂಬಂದಾಗ? ಅಯ್ಯ, ಅಮ್ಮ ಅನ್ನತ್ತೆ ರಿಷು.
ಅಯ್ಯೋ ಖುಷಿ ರಿಷು, ಡೈಲಿ ಹಿಂಗೆ ಮಲ್ಗುತ್ತಾ?
ಡೈಲಿ ಇಲ್ಲೇ ಮಲಗುತ್ತೆ, ನಾವೇ ತಕೊಂಡು ಹೋಗ್ಬೇಕಷ್ಟೆ.
ನಾವು ಅದಕ್ಕೆ ಸಪ್ರೇಟ್ ಬೆಡ್ ಹಾಕಿದೀವಿ ಅದಕ್ಕೆ.
ಹಾಂ,
ಅದು ಅಲ್ಲಿ ಮಲಗಲ್ಲ, ಇಲ್ಲಿ ನಾವು ಮಲಗೋ ಜಾಗನೇ ಬೇಕು ಅದಕ್ಕೆ.
ನೀವು ಸಾಕಿರೋದಲ್ಲ ಅಲ್ವಾ?
ಇಲ್ಲ, ಯಾವ್ದೋ ಬಂದು
ಈಗ ಸಾಕ್ಯಂತ ಇರೋದು, ಸಣ್ಣ ಮರಿಯಿಂದಲೂ ಇರಲಿಲ್ಲ.
ಬರೋದು ಹೋಗೋದು, ಆದ್ರೆ ಇಷ್ಟ ಹತ್ರ ಸಿಕ್ಕಿದ್ದು ಇವಾಗಲೇ. ಇದರಿಂದ ಇವಾಗ ಮೂರ್ ಬೆಕ್ಕು ಬರ್ತವೆ.
ಹಾಂ
ನಾನು ಮ್ಯಾಲ ಹೋಗಿದ್ದೆ, ಅವಾಗ ನಾನು ಹಿಂದಿಂದನೇ ಬರ್ತಿತ್ತು.
ಹಾಂ ಹಾಂ, ಆವಾಗಲಿಂದ ನೀನು ಸಾಕಕ್ಕೆ ಫ್ರೆಂಡ್ ಮಾಡ್ಕೊಂಬಿಟ್ಟಾ? ಪುಸಿ ಕಲರ್ ನೋಡಿ ಎಷ್ಟು ಚೆನ್ನಾಗೈತಿ, ಕಣ್ಣು ನೋಡು.
ಇಂಥದೇ ಸಾಕ್ಬೇಕಂತ ಆಸೆ ಇತ್ತು, ಹೆಂಗ ಅದೇ
ಹೌದಾ, ಹೆಂಗೈತೆ ನೋಡು.
ದೊಡ್ಡಮ್ಮ, ನೀನೊಂಚೂರು ಹಿಂದೆ ಹೋಗು, ನನ್ನ ಮೇಲೆ ಪರ್ಚುತ್ತೀಗ.
ಅರ್ಧ ಲೀಟ್ರ್ ಹಾಲು ಖರ್ಚಾಗ್ತೈತಿ ಇವಾಗ.
ಓಹೋ
ಯಾರು ಹೊಸೊಬ್ರು ಬಂದು ಸ್ವಲ್ಪ ಇವ್ನ್ ಗುರು ಬಂದಿದ್ನ ಅಲ್ಲಿ ಹತ್ತ ಇದ್ರೆ ಹಿಂಗ್
ಹಾಂ,
ನೀನು ಹೋಗು, ಹೊಟ್ಟೆಗೆ ಹೋಗೋದು ನಾನು ಬಟ್ಟೆ
ಪರ್ಚುತ್ತೆ.
ಕುಕ್ಕರು ಆಲೂಗಡ್ಡೆ ಬಿಡೋದ್ರೊಳಗೆ ಇದು ಈರುಳ್ಳಿನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಮಾತ್ರನೇ ಏನೇನು ಹಾಕಬೇಕು? ಈರುಳ್ಳಿ, ಕರಿಬೇವಿನ ಸೊಪ್ಪು,
ಮಾಡುವಾಗ ಇದು ಮನೆಯಲ್ಲೇ ಮಾಡ್ಕೊಂಡಂತ
ಕೊಬ್ಬರಿ ಎಣ್ಣೆ,
ಕೊಬ್ಬರಿ ಎಣ್ಣೆ ಮತ್ತು ಕಡಲೆ ಬೀಜ.
ಕಡಲೆ ಬೀಜ. ಎಷ್ಟು ಬಿಟ್ಟೆ? ಒಂದು 3-4 ಸ್ಪೂನಾ? ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಬಿಟ್ಟು ಈರುಳ್ಳಿ, ಕರಿಬೇವು ಎಲ್ಲ ಫ್ರೈ ಮಾಡ್ಕೊಳ್ಳೋಣ.
ಸಾಕು. ಸ್ಮ್ಯಾಶ್ ಮಾಡಿ
ಸ್ಮ್ಯಾಶ್ ಇಲ್ಲ, ಸ್ಮ್ಯಾಶ್ ಏನು ಮಾಡಂಗಿಲ್ಲ.
ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡ್ಕೊಬೇಕು ಆಲೂಗಡ್ಡೆನ. ಮತ್ತೆ
ಮಾಡಬೇಕು.
ಈ ಥರ ಹಿಂಗೆ ತಕ್ಕೊಬೇಕು, ಹಿಂಗೆ ಬಾಯಿಗೆ ಹಾಕೊಂಡ್ಬಿಡ್ಬೇಕು.
ಹಾಂ, <laughs> ಹೆಂಗೆ ತೆಗ್ದು ಹೆಂಗೆ ಬಾಯಿಗೆ ಹಾಕೋಣ ತೋರಿಸು.
ತೋರ್ಸು ತೋರ್ಸು.
ಸ್ಮ್ಯಾಶ್ ಮಾಡ್ಕೊಬೇಕು ಆಲೂಗಡ್ಡೆನ.
ಸುಟ್ಟಾಗ್ತೈತೆ ಇದು ಬಾಯಿ. ಇಲ್ಲ ಇಲ್ಲ, ಹಿಂಗೆ ಮುರಿಬೇಕು.
ಹ್ಞೂ,
ಆ ಸುಟ್ಟೈತೆ.
ಇದು ನಮ್ಮ ಗಿಡದಲ್ಲೇ ಬೆಳೆದಂಥ ಕರಿಬೇವು.
<laughs>
ಹಿಂಗೆ ಮುರಿದ್ಬಿಟ್ಟು ಹಂಗೆ ಬಾಯಿಗೆ ಹಾಕೊಂಬೇಕು.
ಬಾಯಿಗೆ ಹಾಕೊಂಬೇಕಾ?
ಸುಡುತ್ತೆ.
ನಿಂಗೂ ಇಷ್ಟವಾ ಆಲೂಗಡ್ಡೆ ಹಂಗೆ ತಿನ್ನೋದು? ಎಣ್ಣೆ ಕಾಯೋದ್ರೊಳಗೆ ಈ ಸಿಪ್ಪೆನೆಲ್ಲ
ಸ್ಟವ್ ಮೇಲೆ ತಕ್ಕೊಳ್ರಿ.
ಸ್ಟೋವ್ ಮೇಲೆ ಕೆಳಗೆ ಸಿಪ್ಪೆ ಈ ಥರ ಸುಟ್ಟೋಗ್ತಾ ಇದೆ. ತಿನ್ನಕ್ಕೆ ಬರ್ತಾ ಇದ್ದಾನೆ, ಆದರೂ ಸುಡ್ತಾ ಇದೆ.
ಮಸಾಲ
ಎಲ್ಲೈತೆ
ಫ್ರೆಂಡ್ಸ್, ಇವೆಲ್ಲ ಇಂಗ್ರೀಡಿಯೆಂಟ್ಸ್
ಇಂಗ್ರೀಡಿಯೆಂಟ್ಸ್ ಇದ?
ಮಾಡಕ್ ಬೇಕಾದ್ರೆ ಆಲೂಗೆಡ್ಡೆ ಬೇಡವಾ ಮಾಡೋಕ್ಕೆ?
ಕಾದಿದೆ ಎಣ್ಣೆ. ಇವಾಗ ನಾವು ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಆದಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ನಾವು ಇಲ್ಲಿ ಹಚ್ಚಿಟ್ಕೊಂಡಿದ್ವಿ. ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಇದನ್ನೆಲ್ಲ ಕಡಿಮೆ ಉರಿಲೇ ನಾವು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎಲ್ಲದನ್ನು ಫ್ರೈ ಮಾಡ್ಕೊಳ್ಳೋಣ.
ಅಮ್ಮ, ಕೈ ಒಂಚೂರು ಹಿಂದೆ.
ಹಸಿರು ಮೆಣಸಿನ್ಕಾಯಿನೂ ಬೇಕಾದರೆ ನಾವು ಹಾಕ್ಕೊಬೋದು, ಆದರೆ ಮಕ್ಕಳು ತಿನ್ನೋದ್ರಿಂದ ಹಸಿರು ಮೆಣಸಿನ್ಕಾಯಿ ಸಿಕ್ಕಿದಾಗೆಲ್ಲ ಖಾರ ಅನಿಸುತ್ತೆ ಅಂತೇಳಿ ನಾವು ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಖಾರದ ಪುಡಿನೇ ಉಪಯೋಗಿಸಿದ್ದೀವಿ. ಅವ್ರವ್ರ ಟೇಸ್ಟು, ನಿಮಗೆ ಹಸಿರು ಮೆಣಸಿನ್ಕಾಯಿ ಬೇಕು ಅನಿಸಿದ್ರೆ ಹಸಿರು ಮೆಣಸಿನ್ಕಾಯಿನೇ ಉಪಯೋಗಿಸ್ಬೋದು. ಇವಾಗ ಈರುಳ್ಳಿ ಫ್ರೈ ಆಗಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾವು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸೇರಿಸ್ಬೇಕು. ಫಸ್ಟೇ ಹಾಕಿದ್ರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ಕೂಡ ಹಾಕ್ಬೋದು, ಇಲ್ಲ ಅಂದರೆ ಕೊಬ್ಬರಿ ತುರಿಯೋದ್ರಲ್ಲಿ ಯಾವ್ದ್ರಾಗಾದ್ರು ತುರಿದು ಕೂಡ ಹಾಕ್ಬೋದು. ನಂತರ ಜೀರಿಗೆ ಪುಡಿ ಒಂದು ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕೋದು. ನಂತರ ನಾವು ಹಿಟ್ಟಿಗೂ ಕೂಡ ಖಾರದ ಪುಡಿ ಹಾಕಿರೋದ್ರಿಂದ ಇಲ್ಲಿ ಈರುಳ್ಳಿಗೆ ನಾವು ಎಷ್ಟು ಬೇಕೋ ಅಷ್ಟು ಖಾರನ ನೋಡಿ ನಮ್ಮ ಅಳತೆಗೆ ನಮ್ಮ ಟೇಸ್ಟ್ಗೆ ತಕ್ಕಂತೆ ಸ್ವಲ್ಪ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಬೇಕು.
ಗರಂ ಮಸಾಲ.
ಈಗ ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನ ಆ್ಯಡ್ ಮಾಡಿ ಈರುಳ್ಳಿನೆಲ್ಲ ಸ್ವಲ್ಪ ಚೆನ್ನಾಗಿ ಕಡಿಮೆ ಉರಿಲೇ ನಾವು ಕಡಿಮೆ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕು. ಯಾಕೆಂದರೆ ಈರುಳ್ಳಿ ಬಣ್ಣ ಎಲ್ಲ ಬ್ರೌನ್ ಕಲರ್ ಅಂದರೆ ಸೀದೋಗೋ ಸಾಧ್ಯತೆ ಇರುತ್ತೆ. ನಾವು ಅದರಿಂದ ಕಡಿಮೆ ಉರಿಲಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ.
ಇವಾಗ ಅದನ್ನ ಹಾಕ್ಬೇಕು ಆಲೂಗಡ್ಡೆ.
ಅದು ಯಾವ್ದು?
ಇದೆಲ್ಲ ಫ್ರೈ ಆಗಿದೆ, ಈಗ ರೆಡಿ ಆಗಿದೆ ಅಂತ ಅನ್ಸಿದ ಮೇಲೆ, ನಮ್ಗೆ ಈರುಳ್ಳಿ ಎಲ್ಲ ಬೆಂದಿದೆ ಅಂತ ಅನ್ಸಿದ ಮೇಲೆ ನಾವು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀವಲ್ಲ ಆಲೂಗೆಡ್ಡೆ, ಸಿಪ್ಪೆ ತೆಗೆದಿಟ್ಕೊಂಡಿರ್ತಕ್ಕಂಥ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮೇಲೆ ನಾವು ಸ್ಮ್ಯಾಶ್ ಎಲ್ಲ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ನಮಗೆ ಸಮೋಸಾಗೆ ಬೇಕಾಗಿರ್ತಕ್ಕಂಥ ಮಸಾಲೆ ರೆಡಿ ಆಯಿತು ಅಂತಲೇ. ನೋಡಿ, ಸ್ಮ್ಯಾಶ್ ಮಾಡ್ಕೊಬೇಕು ಚೆನ್ನಾಗಿ. ಅರಿಶಿನ, ಉಪ್ಪು ಮತ್ತು ಅರಿಶಿನ ಸೇರಿಸಿ ನಾವಿವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿದ್ರೆ ಎಲ್ಲ ಆದಮೇಲೆ ಕೊತ್ತಂಬರಿನ ಆ್ಯಡ್ ಮಾಡಿದ್ರೆ ಸಮೋಸಾಗೆ ಬೇಕಾಗಿರ್ತಕ್ಕಂಥ ಮಸಾಲೆ ರೆಡಿ ಆಯಿತು ಅಂತ. ನಂತರ ನಾವು ಹಿಟ್ಟನ್ನು ನೆಂದಿರ್ತಕ್ಕಂಥ, ಈಗ ಇಷ್ಟೊತ್ತಿಗೆ ಇದೆಲ್ಲ ರೆಡಿ ಆಗೋದ್ರೊಳಗೆ ಹಿಟ್ಟು ರೆಡಿ ಆಗಿದೆ. ಅದನ್ನು ನಾವು ಅರೆದು ಬಿಟ್ಟು ಸಮೋಸನ ರೆಡಿ ಮಾಡ್ಕೊಳ್ಳೋಣ. ಈ ಮಸಾಲೆ ಇವಾಗೆಲ್ಲ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗೋದ್ರೊಳಗಡೆ ನಾವು ಹಿಟ್ಟು ಕೂಡ ನೆಂದು ರೆಡಿಯಾಗಿದೆ. ನಾವು ಇದನ್ನೆಲ್ಲ ಸಮೋಸಾಗೆ ಚಪಾತಿ ಅಷ್ಟು ಹಿಟ್ಟನ್ನು ತಗೊಂಡು ನಾವಿವಾಗ ಚಪಾತಿ ಹರ್ಕೊಳ್ಳೋಣ. ಅಷ್ಟೆಲ್ಲ ಹರ್ಕೊಂಡ್ಮೇಲೆ ಸಮೋಸ ರೆಡಿ ಮಾಡೋಣ.
ಚಪಾತಿ ಹಿಟ್ಟನ್ನು ಯಾವ ಗಾತ್ರಕ್ಕೆ ತಗೊಳ್ತೀವೋ ಅಷ್ಟು ದಪ್ಪ ಹಿಟ್ಟನ್ನು ತಗೊಂಡು ತೆಳುವಾಗಿ ನಾವು ಹರ್ಕೊಬೇಕು. ದಪ್ಪ ಆದರೆ ಸಮೋಸ ಕ್ರಿಸ್ಪಿಯಾಗಿ ಬರಲ್ಲ, ಮೆತ್ತಗನ್ಸುತ್ತೆ. ಅದರಿಂದ ತುಂಬ ತೆಳುವಾಗಿ ನಾವು ಹುರಿದಿಟ್ಕೊಳ್ಳೋಣ. ಎಲ್ಲ ಹಿಟ್ಟನ್ನು ನಾವು ಈ ರೀತಿ ಎಲ್ಲನೂ ಒಂದೇ ಸಲ ಹುರಿದಿಟ್ಕೊಂಡು ಆಮೇಲೆ ಸಮೋಸನ ರೆಡಿ ಮಾಡ್ಕೊಳ್ಳೋಣ.
ಎಲ್ಲ ಹಾರ್ಕೊಂಡ್ಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಈಗ ನಮ್ಮ ಸಮೋಸಾಗೆ ನಾವು ಅದನ್ನು ತುಂಬೋದು ಅಂತಲೇ ಅನ್ನೋದು. ಸಮೋಸದೊಳಗೆಲ್ಲ ತುಂಬತ್ತಾನೆ.
ಏನಕ್ಕೆ ನಿಮ್ಮ ತಂಗಿ ಮಾತಾಡ್ತಾ ಇಲ್ಲ ಅಂತ ಯಾರಾದರೂ ಕಮೆಂಟ್ ಮಾಡಿರ?
ಹೇಳ್ತೀನಿ ಬಿಡು, ಅದ್ರಾಗ ಏನೈತೆ, ನನ್ನ ತಂಗಿ ಮೂಗಿ ಅಂತವ.
ಏನಮ್ಮ?
ಇವಾಗ ಈ ಚಪಾತಿನೆಲ್ಲ ಹರ್ಕೊಳೋದ್ರೊಳಗೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಮಾಡ್ಬೇಕಾ?
ಇಲ್ಲಾಂದ್ರೆ ಮಡ್ಚಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ.
ಶೇಪ್ ನೀಟಾಗಿ ಕಾಣಲ್ಲ ಅಂತ.
ಚಪಾತಿನ ಈ ರೀತಿ ಮತ್ತೆ ಮಣೆ ಮೇಲೆ ಹಾಕ್ಕೊಂಡು ಸುತ್ತಲೂ ಈ ರೀತಿ ಕಟ್ ಮಾಡ್ತಾ ಬರಬೇಕು ಸೈಡ್ಸ್ನ. ಯಾಕೆಂದರೆ ಬಾಕ್ಸ್ ಟೈಪು ಅದು ಬರಬೇಕು. ಯಾಕೆಂದರೆ ಸಮೋಸನ ನಾವು ಮಾಡೋದಕ್ಕೆ ಶೇಪ್ ಬರಬೇಕು ಅಂದರೆ ಈ ರೀತಿ ಬಾಕ್ಸ್ ಬರಬೇಕು. ಸಮೋಸನ ಎರಡು ರೀತಿಯೂ ಕೂಡ ಮಾಡ್ಬೋದು, ಡಿಸೈನಾಗಿ ಕೂಡ ಮಾಡ್ಬೋದು. ನಮ್ಗೆ ಯಾವ್ಯಾವ ರೀತಿ ಬೇಕು ಅನ್ಸುತ್ತೋ ಕಡುಬುಗಳನ್ನ ನಾವು ಯಾವ ರೀತಿ ಮಾಡ್ತೀವೋ ಆ ರೀತಿ ಇಷ್ಟಕ್ಕೆ ತಕ್ಕಂತೆ ನಾವು ಸಮೋಸನ ರೆಡಿ ಮಾಡ್ಕೊಬೋದು. ನಾವಿಲ್ಲಿ ಎರಡು ರೀತಿ ಸಮೋಸನ ಮಾಡಿದ್ದೀವಿ. ಈ ರೀತಿ ಒಂದು ಚಪಾತಿಲಿ ಎರಡು ಸಮೋಸನ ರೆಡಿ ಕೂಡ ಮಾಡಿದ್ವಿ. ಮತ್ತು ಈ ಸೈಡ್ ಕಟ್ ಮಾಡಿದ್ದು ವೇಸ್ಟ್ ಆಗೋದಿಲ್ಲ. ಇದು ಶಂಕರು ಪೌಳಿ ಥರ ಉಪ್ಪು ಮತ್ತು ಖಾರ ಹಾಕಿರೋದ್ರಿಂದ ಇದನ್ನು ಕರ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ.
ಸ್ಪೂನ್ ಅಷ್ಟು ಸಾಕು, ಸ್ವಲ್ಪ
ಒಂದು ಸ್ಪೂನ್ ಮೈದಾ ಹಿಟ್ಟನ್ನ ಸ್ವಲ್ಪ ನೀರಾಕಿ ಕಲಸಿಟ್ಕೊಬೇಕು.
ಈಗ
ಏಕೆಂದರೆ ಸಮೋಸ ಓಪನ್ ಆಗಬಾರ್ದು ಎಣ್ಣೆಗೆ ಹಾಕ್ದಾಗ ಅಂತ. ಕರ್ಜಿಕಾಯಿ ಮಾಡಬೇಕಾದ್ರೆ ಯಾವ ರೀತಿ ನಾವು ಕರ್ಜಿಕಾಯಿಗಳು ಓಪನ್ ಆಗಿ ಎಣ್ಣೆ ಹಾಳಾಗಬಾರ್ದು ಅಂತ ಹಾಕ್ತೀವೋ ಅದೇ ರೀತಿ ಮೈದಾ ಹಿಟ್ಟಿನ ಕಲಸಿ ನಾವು ಸಮೋಸಾಗೆ ಎಂಡಿಗೆಲ್ಲ ಅಪ್ಲೈ ಮಾಡಿದ್ರೆ ಸಮೋಸ ಓಪನ್ ಆಗಲ್ಲ. ಅದರಿಂದ ಇವಾಗ ಮೈದಾ ಹಿಟ್ಟು ರೆಡಿಯಾಗಿದೆ. ಇವಾಗ ಸಮೋಸ ರೆಡಿ ಮಾಡ್ಕೊಳ್ಳೋಣ.
ನಾನು ಅವಳು ಅದನ್ನು ಈ ರೀತಿ ಕಟ್ ಮಾಡಬೇಕಾದ್ರೆ ಇದೇನಿದು rangoli ಬಿಡೋ ಥರ ಎಲ್ಲದನ್ನು ಸುಮ್ಮನೆ ಎಳೆ ಎಳೆಯಾಗಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಿದ್ದಾಳೆ, ಹೇಗಾಗುತ್ತೋ ಅಂತ ಅಂದ್ಕೊತಾ ಇದ್ದೆ. ಇದನ್ನು ಅವಳು ಯೂಟ್ಯೂಬಲ್ಲಿ ನೋಡಿದ್ಲು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅವಳು ಈ ರೀತಿ ಸಣ್ಣದಾಗಿ ಎಲ್ಲ ಕಟ್ ಮಾಡಿ ಹೊಸ ಸ್ಟೈಲ್ ಅಂದರೆ ನ್ಯೂ ಸ್ಟೈಲಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸಮೋಸನ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ತಿದ್ಲು. ಅಂದರೆ ಅವನ ಮಗನಿಗೆ ಇಷ್ಟ, ಅದರಿಂದ ಯಾವ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಅವಳಿಗೆ ಗೊತ್ತಿತ್ತಲ್ವ, ಅದಕ್ಕೋಸ್ಕರ ಅವಳು ಇದನ್ನೆಲ್ಲ ನೋಡಿದ್ಲು ಅನಿಸುತ್ತೆ. ಇವಳು ರೆಡಿ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಮಡಚಿದ್ದು ಅದು ತುಂಬ ಚೆನ್ನಾಗಿ ಬಂತು. ನೋಡೋದಕ್ಕೆ ಚಾಪೆ ಯಾವ ರೀತಿ ಎಣಿತೀವೋ ಅದೇ ರೀತಿ ಇತ್ತು. ಇಲ್ಲ ಜಡೆ ಎಣಿತೀವಲ್ಲ ಆ ರೀತಿ ಒಂದೆಳೆ ಒಂದು ಸರಿ ಒಂದೆಳೆ ಒಂದು ಸಲ ಹಾಕಿ ತುಂಬ ಚೆನ್ನಾಗಿ ಬಂತು ಶೇಪ್. ಅದು ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ಆದರೂ ಟೈಮ್ ತೊಗೊಳುತ್ತೆ ಅಷ್ಟೇ, ತುಂಬ ಪೇಷನ್ಸ್ ಬೇಕು. ಇದು ಅಂತಲೇ ಅಲ್ಲ, ಯಾವುದೇ ಅಡುಗೆ ಮಾಡಬೇಕು ಅಂದರೂ ನಮಗೆ ತುಂಬ ಪೇಷನ್ಸಿಂದ ಮಾಡಿದ್ರೇ ಆ ಅಡುಗೆ ರುಚಿನೂ ಕೂಡ ಮತ್ತು ಚೆನ್ನಾಗೂ ಕೂಡ ಬರೋದು ಅಂತಲೇ ಹೇಳ್ಬೋದು. ಇವಾಗ ಎಣ್ಣೆ ಕಾದಿದೆ, ನಾವು ಸಮೋಸಗಳನ್ನೆಲ್ಲ ರೆಡಿ ಮಾಡಿಕೊಂಡು ಎಣ್ಣೆಗೆ ಸಮೋಸನ ಹಾಕಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. 3:30ಗೆ ನಾವು ಸಮೋಸನ ಮಾಡೋದಕ್ಕೆ ಶುರು ಮಾಡಿದ್ದಕ್ಕೆ ನಾವು ತಿನ್ನೋದಕ್ಕೆ ಕೊಟ್ಟಿದ್ದು 7 ಗಂಟೆ ಆಗಿತ್ತು ಹತ್ತತ್ರ. ಅವಳು ಅಂತ ಇದ್ಲು, ನಾನು ಅವತ್ತು ಅರ್ಧ ಗಂಟೆ ಅರ್ಧ ಮುಕ್ಕಾಲು ಗಂಟೆಗೆಲ್ಲ ನಾನು ಸಮೋಸ ರೆಡಿ ಮಾಡಿದ್ದೆ, ಇವತ್ತೇ ಈ ಕತೆ ಆಗಿದ್ದು ಅಂತ. ನಾನು ದಿನಾಲೂ ಯಾವುದೇ ಅಡುಗೆ ಯಾವುದೇ ವಿಡಿಯೋ ಮಾಡ್ತೀನಿ ಅಂತ ಹೋದರೆ ಇದೇ ಕತೆ ಅಂತ ಅವಳ ಹತ್ರ ಹೇಳ್ತಾ ಇದ್ದೆ. ಅಂತ ಇದ್ಲು, ತುಂಬ ಕಷ್ಟ ಐತೆ ವಿಡಿಯೋ ಮಾಡೋದು, ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ ಅಂತ. ನೋಡಿ, ಇದು ಬಂದು ಇಲ್ಲಿ ಸೆನ್ಸಾರ್ದು ಚಿಮಣಿ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿರೋದು ಬಟನ್ ಸಿಸ್ಟಮ್ಮು, ಇದು ಬಂದು ಸೆನ್ಸಾರು ಇವ್ರ ಮನೇಲಿರೋದು.
ವಿಡಿಯೋ ಮಾಡೋದು ಅಂತಲೇ ಅಲ್ಲ, ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ತುಂಬ ಶ್ರದ್ಧೆ ಇರಬೇಕು, ಹಾಗೆ ಶ್ರಮ ಕೂಡ ಇರಬೇಕು. ಆವಾಗಲೇ ನಾವು ಯಾವುದಾದ್ರೂ ಕೆಲಸದಲ್ಲಿ ಒಂದು ಸಕ್ಸಸ್ಸನ್ನು ಕಾಣೋದು. ಸಕ್ಸಸ್ಸು ಬೇಗ ಸಿಗ್ದಲೇ ಇದ್ದರೂ ಕೂಡ ಸಮಾಧಾನ ಮತ್ತು ಕಾಯೋ ಶಕ್ತಿ ಇದ್ದಾಗ ಮಾತ್ರ ನಾವು ಯಾವುದೇ ಕೆಲಸದಲ್ಲಾದರೂ ಸಕ್ಸಸ್ಸನ್ನು ಕಾಣ್ಬೋದು ಅಂತಲೇ ಹೇಳ್ಬೋದು. ಆದರೆ ಇದನ್ನು ಹೇಳೋದು ಸುಲಭ, ಆದರೆ ಅನುಸರಿಸೋದು ಮತ್ತು ನಾವು ಆ ದಾರೀಲಿ ನಡೆಯೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು.
ಸಮೋಸ ಇವಾಗ ಎಲ್ಲ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾವು ಬೇರೆ ಥರಕ್ಕೆ ಇನ್ನೊಂದು ರೀತಿಲಿ ಸಮೋಸನ ಮಡ್ಚಿದ್ವಲ್ಲ, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಟೇಸ್ಟ್ ಹೇಗಿತ್ತು ಅಂತ ನಾವೀಗ ತಿಂದ್ಬಿಟ್ಟು ಹೇಳ್ತೀವಿ. ನೀವೊಂದ್ಸರಿ ಟ್ರೈ ಮಾಡಿ ಸಮೋಸನ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ನಾವು ಆಚೆ ಕೊಡ್ಸಿದ್ರೆ ಅದು ಎಣ್ಣೆಗಳೆಲ್ಲ ಚೆನ್ನಾಗಿರಲ್ಲ, ಅದೆಲ್ಲ ಮನೇಲಿ ಮಾಡೋದು ತುಂಬ ಈಸಿ. ಸಮೋಸನ ಟ್ರೈ ಮಾಡಿ ನೀವು ಕೂಡ.
ಆಗಲೇ ಚಪಾತಿಲಿ ಕಟ್ ಮಾಡಿರ್ತಕ್ಕಂಥ ಸೈಡ್ಗಳನ್ನೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಇವಾಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀವಿ. ಇದು ಕೂಡ ತುಂಬ ಚೆನ್ನಾಗಿತ್ತು ಶಂಕರಪೋಳಿ ಟೇಸ್ಟಲ್ಲಿ ತಿನ್ನೋದಕ್ಕೆ.
ಒಂದು ಸರಿಯಾಗಿ ಬಂದರೆ ಒಂದು ಸರಿ
ಸಮೋಸ ಟೇಸ್ಟು ತುಂಬ ಚೆನ್ನಾಗೈತೆ. ಇಷ್ಟೊತ್ತಿಗೆ ಸಮೋಸ ಕತೆ ಮುಗೀತು. 3 ಗಂಟೆಯಿಂದ 6 ಗಂಟೆವರೆಗೂ ಆಗಿದೆ ಸಮೋಸ ಮಾಡಿರೋದು. ಮಾಡಿದ್ದಕ್ಕೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗೈತೆ. ಹೆಂಗೈತೆ?
ಸೂಪರ್.
ಸೂಪರಾ?
ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ತಂಗಿ ಜೊತೆ ಸಮೋಸ ಕತೆ ಹೇಗಿತ್ತು? ನಿಜವಾಗ್ಲೂ ಅದೊಂದು ಕತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವ್ರಿಗೆಲ್ಲ ವಿಡಿಯೋ ಮಾಡೋದು ಹೊಸ್ತಲ್ವ, ಯಾವ ರೀತಿ ಮಾಡ್ತೀನಿ ಅಂತ ನೋಡೇ ಅವ್ರಿಗೆ ಸಾಕಾಯಿತು. ಅದರಿಂದ ಇದೊಂದು ಕತೆ ಅಂತಲೇ ಹೇಳ್ಬೋದು. ನನ್ನ ದಿನ ಇವತ್ತು ನನ್ನ ತಂಗಿ ಮನೇಲಿ ನನ್ನ ತಂಗಿ ಮಗನ ಜೊತೆ ಕಳೆದೋಯ್ತು. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಮೋಸ ಅಂತೂ ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಭೇಟಿಯಾಗ್ತೀನಿ. ಟೇಕ್ ಕೇರ್, ಬಾಯ್. ಮಾತ್ರ ಮರಿಬೇಡಿ ನನ್ನ ವ್ಲಾಗ್ಗೆ ನಿಮ್ಮದೊಂದು ಲೈಕು ಮತ್ತು ಶೇರ್ ಮಾಡೋದನ್ನ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್. ಮುಂದಿನ ವ್ಲಾಗಲ್ಲಿ ಭೇಟಿಯಾಗ್ತೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.